ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಜೂನ್ ಇಪ್ಪತ್ತೇಳರಂದು ಕೆಂಪೇಗೌಡ ಜಯಂತಿ ಅದ್ದೂರಿ ಆಚರಣೆಗೆ ಸಕಲ ಸಿದ್ಧತೆಗೆ ಮುಂದಾಗುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪ್ರತಿ ಸರ್ಕಾರಿ ಕಚೇರಿಗೆ ವಿದ್ಯುತ್ ದೀಪಾಲಂಕಾರ ಕಡ್ಡಾಯ, ಅಧಿಕಾರಿಗಳು ಹಾಜರಿಗೆ ಕಟ್ಟಪ್ಪಣೆ. ಪ್ರತಿ ಜಯಂತಿ ಆಚರಣೆಗೆ ಸರ್ಕಾರ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ ನೀಡುವಂತೆ ಆಗ್ರಹಿಸಿದ ಶಾಸಕರು. ತಾಲೂಕಿನ ಗಡಿಭಾಗ ಕಾರೇಹಳ್ಳಿಯಲ್ಲಿರುವ ಪೊಲೀಸ್ ಉಪಠಾಣೆಗೆ ನಲವತ್ತು ಲಕ್ಷ ವೆಚ್ಚದಲ್ಲಿ ನೂತನ ಕಟ್ಟಡ ಕಟ್ಟಡಕ್ಕಾಗಿ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಹಿಂದೆ ಇದ್ದ ಬಿಜೆಪಿ ಸರ್ಕಾರ ಹಾಗೂ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ನೂತನ ಕಟ್ಟಡಕ್ಕೆ ಅನುದಾನ ನೀಡುವಂತೆ ನಿರಂತರ ಮಾಡಿದ ಮನವಿಗೆ ಇದೀಗ ಸ್ಪಂದನೆ ಎಂದ ಅವರು. ವಾರ್ತೆಗಳ ವಿವರ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಒಕ್ಕಲಿಗರ ಸಂಘದಡಿಯಲ್ಲಿ ಜೂನ್ ಇಪ್ಪತ್ತೇಳರಂದು ನಡೆಯಲಿರುವ ನಾಡಪ್ರಭು ಕೆಂಪೇಗೌಡರವರ ಜನ್ಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡುವ ತೀರ್ಮಾನಕ್ಕೆ ಬರಲಾಯಿತು. ತಾಲೂಕು ಕಚೇರಿಯಲ್ಲಿ ಮಂಗಳವಾರದಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ಈ ಕುರಿತಾಗಿ ನಿರ್ಧರಿಸಲಾಯಿತು. ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಇದೇ ತಿಂಗಳು ಇಪ್ಪತ್ತೇಳರಂದು ಆಚರಿಸಬೇಕಾಗಿರುವ ಹಿನ್ನೆಲೆಯಲ್ಲಿ ಈ ಕುರಿತಾಗಿ ತಾಲೂಕು ಕಚೇರಿಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಸಂಘ ಸಂಸ್ಥೆಗಳು, ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಭೆ ನಡೆಯಿತು. ಸಭೆಯಲ್ಲಿ ಆಗಬೇಕಾಗಿರುವ ಕೆಲಸಗಳು, ಆಚರಣೆಗೆ ಸಂಬಂಧಪಟ್ಟ ಸಮಿತಿಗಳು, ಕಲಾ ತಂಡಗಳ ಆಯ್ಕೆ, ಮೆರವಣಿಗೆ, ಸನ್ಮಾನಿತರ ಕುರಿತು ಚರ್ಚಿಸಲಾಯಿತು. ತದನಂತರ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ತಾಲೂಕು ಕೇಂದ್ರಗಳಲ್ಲಿ ಆಚರಿಸುವ ಕೆಂಪೇಗೌಡ ಜಯಂತಿಗೆ ರಾಜ್ಯ ಒಕ್ಕಲಿಗರ ಸಂಘದಿಂದ ಇಪ್ಪತ್ತೈದು ಸಾವಿರಗಳ ಪ್ರೋತ್ಸಾಹಧನವನ್ನು ಪ್ರತಿ ವರ್ಷ ನೀಡಲಾಗುತ್ತಿದ್ದು, ಕಳೆದ ವರ್ಷ ಪಡೆದಂತಹ ಹಿನ್ನೆಲೆಯಲ್ಲಿ ಹಿಂದಿನ ಹಾಗೂ ಈಗಿನ ವರ್ಷದ್ದು ಸೇರಿ ಐವತ್ತು ಸಾವಿರ ರುಗಳನ್ನು ನೀಡಲಾಗುವುದು. ಇದರೊಂದಿಗೆ ಮಂಡ್ಯದಿಂದ ಆಗಮಿಸುವ ವಿಶೇಷ ಕಲಾ ತಂಡದ ಪ್ರಾಯೋಜಕತ್ವವನ್ನು ತಾವು ಪಡೆಯುವುದರ ಜೊತೆಗೆ ಅದ್ದೂರಿ ಆಚರಣೆಗೆ ನಿರ್ಧರಿಸಲಾಗಿದೆ. ಇನ್ನುಳಿದಂತೆ ಪಟ್ಟಣದ ಎಪಿಎಂಸಿ ಆವರಣದಿಂದ ಕಲಾ ತಂಡ, ಸ್ತಬ್ಧ ಚಿತ್ರಗಳ ಮೆರವಣಿಗೆಯು ತಾಲೂಕು ಕಚೇರಿ ಆವರಣದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮದವರೆಗೆ ನಡೆಯಲಿದೆ. ಬೆಳಗ್ಗೆ ತಿಂಡಿಯ ವ್ಯವಸ್ಥೆ, ಸಿಹಿ ಹಂಚಿಕೆ ಮಾಡಲಾಗುವುದು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಹನ್ನೆರಡು ಮಂದಿಗೆ ಸನ್ಮಾನ ಮತ್ತು ಉತ್ತಮ ಪರಿಸರ ಕಾಯ್ದುಕೊಂಡಿರುವ ತಾಲೂಕಿನ ಮೂರು ಶಾಲೆಗಳಿಗೆ ಅಭಿನಂದಿಸುವ ತೀರ್ಮಾನ ಮಾಡಲಾಗಿದೆ ಎಂದರು. ಬಿಸಿಎ ಸಮಾಜ ಕಲ್ಯಾಣ ಇಲಾಖೆಯಡಿ ಆಚರಿಸುವ ಎಲ್ಲ ಜಯಂತಿಗಳಿಗೆ ಸರ್ಕಾರ ಕನಿಷ್ಠ ಇಪ್ಪತ್ತೈದು ಸಾವಿರ ರುಗಳ ಅನುದಾನವನ್ನು ಒದಗಿಸಬೇಕು. ಆಗ ಮಾತ್ರ ಮಹನೀಯರ ಜಯಂತಿಯನ್ನ ಅಚ್ಚುಕಟ್ಟಾಗಿ ಆಚರಿಸಲು ಸಾಧ್ಯವೆಂದ ತಾಲೂಕು ಒಕ್ಕಲಿಗರ ಸಂಘದ ನಿವೇಶನ ಬೇಡಿಕೆಗೆ ಪೂರಕವಾಗಿ ಹದಿನೆಂಟು ಗುಂಟೆ ಜಾಗವನ್ನು ಗುರುತಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳುಹಿಸಲಾಗಿದ್ದು, ಇದಕ್ಕೆ ಸಂಪುಟ ದರ್ಜೆ ಸಭೆಯಲ್ಲಿ ಒಪ್ಪಿಗೆ ಸಿಗಬೇಕಾಗಿರುವುದರಿಂದ ಶೀಘ್ರವೇ ಈ ನಿಟ್ಟಿನಲ್ಲಿ ಮುಂದಾಗುವುದಾಗಿ ಹೇಳಿದರು. ತಹಶೀಲ್ದಾರ್ ಬಿಎಂ ಗೋವಿಂದರಾಜ್ ರವರು ಮಾತನಾಡಿ, ತಾಲೂಕು ಆಡಳಿತದಿಂದ ಆಚರಿಸುವ ಜಯಂತಿಗಳಿಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಗೈರಾಗುತ್ತಿರುವ ಬಗ್ಗೆ ಸಂಘ ಸಂಸ್ಥೆಗಳು ಆರೋಪಿಸುತ್ತಿದ್ದು, ಪ್ರತಿ ಇಲಾಖೆಯ ಅಧಿಕಾರಿಗಳು ಕೆಂಪೇಗೌಡ ಜಯಂತಿಯ ಆಚರಣೆಯಲ್ಲಿ ಹಾಜರಿರಬೇಕು ಮತ್ತು ಎಲ್ಲ ಇಲಾಖೆಗಳಿಗೂ ಕೆಂಪೇಗೌಡರ ಜಯಂತಿಯ ಹಿಂದಿನ ದಿನದಿಂದಲೇ ವಿದ್ಯುತ್ ದೀಪಾಲಂಕಾರವನ್ನು ಅಳವಡಿಸಬೇಕು. ಎಲ್ಲರೂ ಒಟ್ಟಾಗಿ ಸೇರಿ ಅದ್ಧೂರಿಯಾಗಿ ಆಚರಿಸುವ ಮೂಲಕ ಮಹನೀಯರಿಗೆ ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಹರೀಶ್, ಪುರಸಭಾ ಮುಖ್ಯಾಧಿಕಾರಿ ಹೇಮಂತ್, ಡಿವೈಎಸ್ಪಿ ರವಿಪ್ರಸಾದ್, ಸಿಪಿಐ ರಘುಪತಿ, ಶಿರಸ್ತೇದಾರ್ ಪವನ್, ಎಡಿಎಲ್ಆರ್ ಲಲ್ಲು ಪ್ರಸಾದ್, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಚ್ಎನ್ ಲೋಕೇಶ್, ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಜೈಪಾಲ್, ಗೌರವಾಧ್ಯಕ್ಷ ಪ್ರೆಸ್ ಶಿವಣ್ಣ, ಕರವೇ ತಾಲೂಕು ಅಧ್ಯಕ್ಷ ಮಧು ಕರಡೇವು ಸೇರಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಮಾಲೀಕತ್ವ ಇಲಾಖೆದೆ, ಅದನ್ನು ಉಪಯೋಗ ಮಾಡ್ತಂದು ಆಯಾ ಸಂಘಗಳಿಗೆ ಅಂತ ಮಾಡಿದ್ದು. ಅದು ಸ್ವಲ್ಪ ಆ ಮೇಲ್ಗಡೆ ಒಂದು ಸ್ವಲ್ಪ ಇದಿರೋದ್ರಿಂದ ಅದನ್ನು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ ನಾವು ಅದು ಅಪ್ರೂವಲ್ ಮಾಡಿಸ್ತಕ್ಕಂಥದ್ದಕ್ಕೂ ಕೂಡ ಅವಕಾಶ. ನೀವು ಕೂಡ ನಮ್ಮ ತಾಲೂಕು ಸಂಘದಲ್ಲಿ ಇದ್ರ ಹಿಂದೆ ಇರಬೇಕು, ಫೈಲ್ ಹಿಂದೆ ಫೈಲ್ ಹಿಂದೆ ಇದ್ದು ಇಂಥ ಕಡೆ ಇದೆ, ಇಂಥ ಕಡೆ ಇದೆ ಇದ್ದರೆ ನಾವು ಕೂಡ ಅದಕ್ಕೆ ನಾವು ಫಾಲೋ ಅಪ್ ಮಾಡಿ ಪುಷಪ್ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಆ ಒಂದು ಕಾರ್ಯಕ್ರಮಕ್ಕೆ ಬಹುಶಃ ನಮ್ಮ ಮುಖ್ಯ ಭಾಷಣಕಾರರಾಗಿ ಹೆಸರೇನು ಸರ್ ಅವರು? ಅಲ್ಲ ಅಲ್ಲ ಅವ್ರು ಯಾರು
ಜಾಣಗೆರೆ ಜಾಣಗೆರೆ ವೆಂಕಟರಮಣ.
ಜಾಣಗೆರೆ ವೆಂಕಟರಮಣಯ್ಯವ್ರನ್ನ ಆಹ್ವಾನಿಸ್ಬೇಕು ಅಂತ ತೀರ್ಮಾನ ಆಗಿದೆ. ಅವ್ರನ್ನ ಆಹ್ವಾನಿಸ್ತಕ್ಕಂಥದ್ದು ಅಂತ ಕೂಡ ಇವು ನಾವು ತೀರ್ಮಾನ ಕೂಡ ಮಾಡಿದ್ದೀವಿ. ಒಟ್ಟಾರೆ ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮ ಇವತ್ತು ರಾಜ್ಯ ಮಟ್ಟದಲ್ಲೂ ನಡೀತಾ ಅವತ್ತೇ ನಡೀಬೋದು ಅಂತೇಳಿ ನಮಗೂ ಸ್ವಲ್ಪ ಅಲ್ಲೂ ಭಾಗವಹಿಸಬೇಕಾಗಿದೆ. ಅದೊಂದು ನೋಡ ಸಂದರ್ಭ ಇಲ್ಲೇ ಆದ್ಯತೆ ಕೊಡ್ತೀವಿ ಈ ಸಲ. ಒಟ್ಟಾರೆ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲರ ಸಂಪೂರ್ಣ ಸಹಕಾರ. ಅದು ಸರ್ಕಾರಿ ಕಚೇರಿಗಳಿಗೂ ಕೂಡ ಎಲ್ಲ ಸೀರಿಯಲ್ ಸೆಟ್ಟು ಇಂಥವೆಲ್ಲ ಬಿಟ್ಟು, ಯಾಕೆಂದರೆ ಬೆಂಗಳೂರು ನಿರ್ಮಾಣಕರ್ತರು ಕೆಂಪೇಗೌಡರು. ಯಾಕೆಂದರೆ ಇವತ್ತು ಬೆಂಗಳೂರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ನಾಡಿಗೆ, ದೇಶಕ್ಕೆ, ಇವತ್ತು ಪ್ರಪಂಚಕ್ಕೆ ಇವತ್ತು ಆಸರೆಯಾಗಿದೆ. ಇವತ್ತು ವಿಶೇಷವಾಗಿ ಬೆಂಗಳೂರು ನಿವೇಶನದ ವಿಚಾರದಲ್ಲಿ ಕೂಡ ಚರ್ಚೆ ಮಾಡಿದ್ರು ಅಧ್ಯಕ್ಷರು, ಎಲ್ಲ ಸ್ನೇಹಿತರೆಲ್ಲರೂ ಕೂಡ. ಅದಕ್ಕೆ ಹದಿನೆಂಟು ಗುಂಟೆ ಜಾಗವನ್ನು ಗುರುತಿಸಿ ಅಸಿಸ್ಟೆಂಟ್ ಕಮಿಷನರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಕಳಿಸ್ಕೊಟ್ಟಿದೆ. ಅದು ಈ ಕಾನೂನು ಏನಾಗಿದೆ ಅಂದರೆ ಅದು ಕ್ಯಾಬಿನೆಟ್ಗೆ ಹೋಗಬೇಕಾಗಿದೆ. ಹಿಂದೆ ಏನಾಯಿತು, ಕೊಟ್ಟಂಥ ಸಂಸ್ಥೆಗಳಿಗೆ ಇಲಾಖೆಗಳನ್ನು ಮುಖ್ಯವಾಗಿಟ್ಕೊಂಡು ಅದನ್ನು ಆ ಇಂಥ ಸಂಘಗಳು ಮಾಲೀಕತ್ವ ಇಲಾಖೆದೆ, ಅದನ್ನು ಉಪಯೋಗ ಮಾಡ್ತಂದು ಆಯಾ ಸಂಘಗಳಿಗೆ ಅಂತ ಮಾಡಿದ್ದು. ಅದು ಸ್ವಲ್ಪ ಆ ಮೇಲ್ಗಡೆ ಒಂದು ಸ್ವಲ್ಪ ಇದಿರೋದ್ರಿಂದ ಅದನ್ನು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ ನಾವು ಅದು ಅಪ್ರೂವಲ್ ಮಾಡಿಸ್ತಕ್ಕಂಥದ್ದಕ್ಕೂ ಕೂಡ ಅವಕಾಶ. ನೀವು ಕೂಡ ನಮ್ಮ ತಾಲೂಕು ಸಂಘದಲ್ಲಿ ಇದ್ರ ಹಿಂದೆ ಇರಬೇಕು, ಫೈಲ್ ಹಿಂದೆ ಫೈಲ್ ಹಿಂದೆ ಇದ್ದು ಇಂಥ ಕಡೆ ಇದೆ, ಇಂಥ ಕಡೆ ಇದೆ ಇದ್ದರೆ ನಾವು ಕೂಡ ಅದಕ್ಕೆ ನಾವು ಫಾಲೋ ಅಪ್ ಮಾಡಿ ಪುಷಪ್ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ.
ಆಯಾ ಸಮುದಾಯ ಮತ್ತು ಸಾರ್ವಜನಿಕರ ಮತ್ತು ಸಂಘ ಸಂಸ್ಥೆಗಳ ಎಲ್ಲ ಅಧಿಕಾರಿಗಳ ಸಮನ್ವಯ ಜೊತೆಗೆ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ. ಏನು ಕೆಂಪೇಗೌಡರು ಇವರು ಹೇಳಿದ್ರು ಆನಂದ್ ಅವರು ಎಲ್ಲ ಅಧಿಕಾರಿಗಳು ಬರಲ್ಲ ಅನ್ನೋದು, ಹಾಗೆ ಎಲ್ಲ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇವೆ. ಅವರು ಜಯಂತಿ ದಿನ ಕಡ್ಡಾಯವಾಗಿ ಒಂದು ಅಟ್ಲೀಸ್ಟ್ ಒಂದು ಅರ್ಧ ತಾಸರ ಬಂದು ಜಯಂತಿಲಿ ಭಾಗವಹಿಸಬೇಕು ಅಂತ ತಿಳಿಸ್ತಾ, ಈ ಎಲ್ಲ ಮತ್ತೆ ಎಲ್ಲ ಕಚೇರಿಗಳಲ್ಲಿ ಅವರ ಅನುದಾನಕ್ಕೆ ತಕ್ಕಂತೆ ಎಲ್ಲ ಕಚೇರಿಗಳಲ್ಲಿ ಒಂದು ಲೈಟಿಂಗ್ಸನ್ನು ಹಾಕ್ಸಿ ಹಿತಮಿತವಾಗಿ ಅಂತ ನಾನು ಹೇಳ್ತಾ, ಮತ್ತೆ ಜಯಂತಿಗಳಲ್ಲಿ ಮುಂಚಿತವಾಗಿ ಭಾಗವಹಿಸಿ ನಾವು ಮಹನೀಯರಿಗೆ ಗೌರವವನ್ನು ಸಲ್ಲಿಸಬೇಕಾದಂಥದ್ದು ನಮ್ಮ ಧರ್ಮ ಆಗಿದೆ. ಹಾಗಾಗಿ ಇಪ್ಪತ್ತೇಳನೇ ತಾರೀಕು ಎಲ್ಲರೂ ತಾವೆಲ್ಲರೂ ಎಲ್ಲ ಸಂಘ ಸಂಸ್ಥೆಯವರು, ಸಾರ್ವಜನಿಕರು, ಅಧಿಕಾರಿಗಳು ಎಲ್ಲರೂ ಕೂಡ ಭಾಗವಹಿಸಿ ಕೆಂಪೇಗೌಡ ಜಯಂತಿಯನ್ನು ನಾವು ಯಶಸ್ವಿಯಾಗಿ ಮಾಡೋಣ. ಮತ್ತೆ ಎಲ್ಲ ಕಚೇರಿಗಳಲ್ಲಿ ಕೂಡ ನಮ್ಮ ಕಚೇರಿಗಳಲ್ಲಿ ನಾವು ಸಾಧ್ಯವಾಗಿ ಎಲ್ಲ ಫೋಟೋಗಳನ್ನ ಇಟ್ಟಿದ್ದೀವಿ. ಎಲ್ಲ ಸಾರ್ವ
ದೊಡ್ಡ ಸಂಘದ ಒಂದೇ ಸರ್.
ಹಾಗೆ ಕಚೇರಿಯಲ್ಲಿ ಎಲ್ಲ ಕೆಂಪೇಗೌಡ ಕ ಫೋಟೋವನ್ನು ಇಟ್ಟಿದ್ದೀವಿ. ಅದೇ ರೀತಿ ನೀವು ಕೂಡ ಇಡಿ ಅಂತ ಹೇಳ್ತಾ ಈ ಒಂದು ಸಭೆಯನ್ನು ಬಹಳ ಯಶಸ್ವಿಯಾಗಿ.
ನಿರ್ವಹಣೆ ಹೆಂಗ್ ಮಾಡಬೇಕು ಅಂತ you can decide.
ಅಲ್ಲ ಅಲ್ಲ ನಿಮ್ಗೆ ಯಾಕಂದ್ರೆ ನ್ಯೂನತೆ ಹೇಳ್ಬಿಡ್ತೀನಿ. ಕಲಾ ತಂಡಗಳು ಬಂದಾಗ ಕಲಾ ತಂಡಗಳಿಗೆ ಅವ್ರದ್ದೇ ಆದ ಗೌರವ ಕೊಡೋ ಒಂದು ಹಾರನೋ ಒಂದು ಏನೋ ಒಂದು ಶಾಲನ ಮಾಡಿ ಕಳಿಸ್ಬೇಕು. ನಾನು ಒಂದ್ಸಲ ಇಲ್ಲಿ ಹೆಸರು ಹೇಳಕ್ ಹೋಗಲ್ಲ.
ಈಗ ಅವೆಲ್ಲ ಗೌರವ ಸಮರ್ಪಣೆ ಒಕ್ಕಲಿಗರ ಸಂಘದ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ತೀವಿ.
ಹಾ, ಅದನ್ನ ಯಾಕಂದ್ರೆ ಅವ್ರು ಬಂದಾಗ ಇದು ಮಾಡಿ, ಆಮೇಲೆ ಎಲ್ಲಾ ಇಲಾಖೆಗಳಿಗೆ
ಯಾವ್ದು ಏನು ಒಂದ್ ಸೈಟ್ ಕೊಟ್ಟಿಲ್ಲ, ಏನಿಲ್ಲ. ಸುಮ್ಮನೆ ಒಕ್ಕಲಿಗ ಸಂಘ ಮಾಡಿ ಮಾಡಿ ನೀವು ಎಲ್ಲಿಂದ ಮಾಡೋದು? ಒಂದು ಆದಾಯ ಇಲ್ಲ, ಏನಿಲ್ಲ. ಯಾವ್ದೋ ಮಾಡೋದು ನೀವು ಎಲ್ಲ ಹೇಳೋದು.
ಆದಾಯ ಮಾಡಕ್ಕೆ ಆದಾಯ ಮಾಡಕ್ ಸೈಟ್ ಮಾಡಕ್ಕಾಗಲ್ಲ.
ಒಂದ್ ಒಂದ್ ಜಾಗ ಕೊಡಿಸ್ತೀವಿ ಅಂತ ಹೇಳಿದ್ರಿ, ನಾಲ್ಕೈದು ವರ್ಷ ಆಯ್ತು, ಏನು ಮಾಡ್ಕೊಟ್ಟಿಲ್ಲ ನೀವು. ಸುಮ್ನೆ ಹೋಗಿ ಹೋಗಿ ಅಂತೀರ.
ಏ ತಡಿಯ, ನಿಮ್ಮೂರ ಹತ್ರ ಕೊಡೋಣ ಅಂತ ಮಾಡ್ದೆ, ನಿಮ್ಮೂರ ಇದೀವಿ. ಈಗ ಏನಾಗಿದೆ, ಆವಾಗ ಡಿ ಸಿ ಮೇಡಮ್ ಇದ್ದಾಗ ಈಸಿ ಮಾಡ್ಕೊಟ್ರು, ತಪ್ಪು ತಿಳ್ಕೊಬೇಡ. ನಾನು ಯಾರ ಮೇಲೂ ಯಾರ ಮೇಲೂ ದೂಷಣೆ ಮಾಡಕ್ ಹೋಗಲ್ಲ. ಈಗ ಏನಾಗಿದೆ, ಆವಾಗ ಅರ್ಜಿ ಬರೆದ್ರು ಹಿಂಗೆಲ್ಲ ಕೊಟ್ಟಿರೋ ತಪ್ಪು ಅಂತ. ಈಗ ಅದು ಕ್ಯಾಬಿನೆಟ್ ಹೋಗ್ಬೇಕಾಗಿದೆ.
ಕೊಟ್ಟಿರ್ಲಿ ಕೊಟ್ಟಿರ್ಲಿಲ್ಲ.
ಬ್ರದರ್, ಈಗ ಈಗ ಕ್ಯಾಬಿನೆಟ್ ಹೋಗ್ಬೇಕಾಗಿದೆ.
ನಿಮ್ ಪಾಲನೆ ಮಾಡ್ತಾರೆ ಅವಾಗ.
ಈಗ ಡಿ ಸಿ ಡಿಸಿಷನ್ ತಗೊಳಲ್ಲ. ಈಗ ಅದನ್ನ ಸರ್ಕಾರಕ್ಕೆ ಒತ್ತಾಯ ಒತ್ತಾಗ್ತಾ ಇದ್ದಾರೆ.
ಒಂದು ಬಾಳೆಣ್ಣ ಅಣ್ಣ, ಸರ್ಕಾರ ಇದು ಜಾಗ ಇದ್ದಾಗ ನಿಮ್ಗೆ ಕೊಡೋಕೆ ಮತ್ತೆ ಎಲ್ಲರಿಗೂ ಯಾವ ಸರ್ಕಾರ ಇರ್ತದೆ ಕೊಡೋಣ.
ಅದು ಸಮಯ ಹಿಡಿಯುತ್ತೆ, ಮಾಡ್ತೀವಿ.
ಯಾವ ಜಾಗ ಯಾವ ಊರು ಮನೆ ಲೆಕ್ಕ ಅಲ್ಲ, ಸರ್ಕಾರ ಜಾಗ ನಮ್ ಸಮುದಾಯ ಕೊಡಕ್ಕೆ ತೊಂದ್ರೆ ಇಲ್ಲ.
ಈಗ ಲೇ ಮಂಜು, ಎಷ್ಟನೇ ಸರ್ವೆ ನಂಬರ್ ಅದು? ಮೂವತ್ತಾರನೇ ಸರ್ವೆ ನಂಬರ್ ಅಲ್ಲಿ ಸರ್ ಹದಿನೆಂಟು ಗುಂಟೆನ ಕಾಯ್ದಿರಿಸಿದೀವಿ ಇದೆ.
ಈಗ
ಹಾ,
ಬೇಕಾದ್ರೆ ನಾಳೆನೆ ಅದನ್ನ ಒಂದ್ ನಿಮಿಷ ತಿಳ್ಕೊಳ್ಳಿ, ಅದನ್ನ ನೀಟಾಗಿ ನೋಡ್ಕೊಳ್ಳಿ, ಪ್ರಪೋಸಲ್ ಕಳಿಸ್ತೀವಿ. ಆಮೇಲೆ
ಏನೇ
ಮಾತಾಡ್ತೀನಿ
ನಮಗೆ ಯಾಕಂದ್ರೆ ನಮ್ಗೆ ಅಹವಾಲು ಹೇಳಕ್ಕೆ ಬಿಡಲ್ಲ ನೀವು, ಸುಮ್ಮನೆ ಹೇಳ್ಬಿಡ್ತೀರ. ದಯವಿಟ್ಟು ಹೇಳ್ತೀನಿ ಕೇಳಿ, ಹತ್ತೂರು ಕಡಿಕ್ ನಾಲ್ಕಂತೆ ಸೂರಿಗೆ ದೊಡ್ಡ ಸ್ಥಳವಂತೆ. ಅಣ್ಣ ಅಣ್ಣ, ಇಲ್ಲಿ ಒಂದು ನಿಮಿಷ. ಹತ್ತೂರು ಕಡಿಕ್ ನಾಲ್ಕಂತೆ, ಸೂರಿಗೆ ದೊಡ್ಡ ಸ್ಥಳವಂತೆ. ನಮ್ಗೆ ನಮ್ಗೆ ಈಗ ಒಕ್ಕಲಿಗ ಸಂಘ ಏನಂದ್ರೆ ಶಿವಣ್ಣ ಗೌರವಾಧ್ಯಕ್ಷರು ಜಯಪಾಲು ಹಿಂಗ್ ತಲೆ ಆಡ್ಸ್ಕೊಂಡು ಹೋಗ್ತಾರೆ. ನಾವು ನಾವು ಕೇಳ್ತಾ ಇರೋದೇನು, ಅದು ಹತ್ತಾರು ಜನಕ್ಕೆ ಮದುವೆ ಮಾಡಕ್ಕೆ ಇದೊಂದು.
ತಾಲೂಕಿನ ಗಡಿ ಭಾಗವಾಗಿರುವ ಬಾಗೂರು ಹೋಬಳಿಯಲ್ಲಿನ ಕಾರೇಹಳ್ಳಿ ಗ್ರಾಮದಲ್ಲಿರುವ ಪೊಲೀಸ್ ಉಪಠಾಣೆಯ ನೂತನ ಕಟ್ಟಡವನ್ನು ನಲವತ್ತು ಲಕ್ಷ ರುಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು.
ಬಾಗೂರು ಹೋಬಳಿಯ ಕಾರೇಹಳ್ಳಿ ಗ್ರಾಮದಲ್ಲಿ ಪೊಲೀಸ್ ಉಪಠಾಣೆಯ ನೂತನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನುಗ್ಗೇಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಕಾರೇಹಳ್ಳಿ ಉಪ ಪೊಲೀಸ್ ಠಾಣೆ ಕಟ್ಟಡ ಅನೇಕ ವರ್ಷಗಳಿಂದ ದುರಸ್ತಿಯಲ್ಲಿತ್ತು. ಸ್ಥಳೀಯರ ಒತ್ತಾಯದಂತೆ ಈ ಹಿಂದಿನ ಸರ್ಕಾರ ಹಾಗೂ ಪ್ರಸ್ತುತ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ನೀಡುವಂತೆ ಒತ್ತಾಯಿಸಿ ಕಳೆದ ಅಧಿವೇಶನದಲ್ಲಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿಯನ್ನ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಸುಮಾರು ನಲವತ್ತು ಲಕ್ಷ ರುಗಳ ಅನುದಾನವನ್ನು ಬಿಡುಗಡೆ ಮಾಡಿದ್ದು, ಗುತ್ತಿಗೆದಾರರು ಆರು ತಿಂಗಳ ಒಳಗೆ ಗುಣಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡುವಂತೆ ತಿಳಿಸಲಾಗಿದೆ ಎಂದರು. ಪೊಲೀಸ್ ಇಲಾಖೆ ಜನಸ್ನೇಹಿ ಕರ್ತವ್ಯವನ್ನು ನಿರ್ವಹಿಸಬೇಕು. ಇದರಿಂದ ಸಾರ್ವಜನಿಕರಿಗೆ ಇಲಾಖೆಯ ಮೇಲೆ ಹೆಚ್ಚಿನ ಗೌರವ ಬರಲು ಸಾಧ್ಯವಾಗುತ್ತದೆ. ನೂತನ ಕಟ್ಟಡ ನಿರ್ಮಾಣದಿಂದ ಈ ಭಾಗದಲ್ಲಿ ಪೊಲೀಸರು ಇನ್ನೂ ಹೆಚ್ಚಿನ ಕರ್ತವ್ಯವನ್ನ ನಿರ್ವಹಿಸಲು ಹೆಚ್ಚು ಸಹಕಾರಿಯಾಗಲಿದೆ. ಕಾರೆಹಳ್ಳಿ ಗ್ರಾಮವು ಜಿಲ್ಲೆ ಹಾಗೂ ತಾಲೂಕಿನ ಗಡಿ ಭಾಗದಲ್ಲಿದ್ದು, ನಮ್ಮ ಎರಡು ಬಾರಿ ಶಾಸಕರ ಅವಧಿಯಲ್ಲಿ ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನ ನೀಡಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ನವೀನ್ ಕುಮಾರ್, ಗುತ್ತಿಗೆದಾರರಾದ ಎಲ್ ಹರೀಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕೆಟಿ ನಟೇಶ್, ಕೃಷಿ ಪತ್ತಿನ ಅಧ್ಯಕ್ಷ ನಟೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಜೆ ಕುಮಾರ್, ವಸಂತ್, ಸುಜಾತ ನಾಗೇಂದ್ರ, ಮುಖಂಡರಾದ ರಾಮಚಂದ್ರು, ಉಮಾಯಿನ್, ನ್ಯಾಯಬೆಲೆ ಅಂಗಡಿಯ ಜಗದೀಶ್, ಹುಲಿಕೆರೆ ಸಂಪತ್ ಕುಮಾರ್, ಬಿಎನ್ ಮಂಜುನಾಥ್, ಬಸವೇಗೌಡ, ರವಿಶಂಕರ್, ಮುಖ್ಯ ಪೇದೆ ರಾಜು, ಕಾನ್ಸ್ಟೇಬಲ್ ಮಲ್ಲಿಕಾರ್ಜುನ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲೆಡೆ ಬಕ್ರೀದ್ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಶುಭ ದಿವಸದಲ್ಲಿ ಕಾರೇಹಳ್ಳಿ ಪೊಲೀಸ್ ಒಂದು ಉಪಠಾಣೆಯ ಒಂದು ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ನವೀನ್ ಅವರಿದ್ದಾರೆ, ಪಂಚಾಯತಿ ಅಧ್ಯಕ್ಷ ನಟೇಶ್ ಅವರು, ಸೊಸೈಟಿ ಅಧ್ಯಕ್ಷರು ನಟೇಶ್ ಅವರು ಹಾಗೂ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಉಮಾಯನ್ ಅವರು, ಮುಖಂಡರಾದಂಥ ರಾಮಚಂದ್ರಣ್ಣ, ಸತೀಶು, ಪ್ರಕಾಶು, ಜಗದೀಶು, ಎಲ್ಲ ನಮ್ಮ ರವಿಶಂಕರ್ ಅವರು, ನಾಗೇಶು, ಬಸವಣ್ಣವರು, ಎಲ್ಲ ಎಲ್ಲ ಅನೇಕ ಮುಖಂಡರು ಕೂಡ ಪೊಲೀಸ್ ಸಿಬ್ಬಂದಿ ವರ್ಗ ಕೂಡ ಇದೆ. ಸುಮಾರು ಎರಡು ನಾ ಐದಾರು ವರ್ಷಗಳಿಂದನೂ ಕೂಡ ಇಲ್ಲಿಗೆ ಒಂದು ಉಪಠಾಣೆ ಕಟ್ಟಡ ಒಂದು ಈ ಭಾಗದ ಮುಖಂಡರು ಕೂಡ ಮನವಿ ಮಾಡಿದ್ವಿ. ಒಂದು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ನನ್ನ ಪ್ರಕಾರ ಒಂದು ನಾಲ್ಕರಿಂದ ಐದು ತಿಂಗಳೊಳಗಡೆ ಈ ಕಾಮಗಾರಿಯನ್ನು ಮುಗಿಸಿ ಇಲ್ಲಿ ಆಡಳಿತಾತ್ಮಕವಾಗಿ, ಏಕೆಂದರೆ ಇರ್ತಕ್ಕಂಥ ಒಂದು ಪೊಲೀಸ್ ಠಾಣೆ ತುಂಬಾ ಬೀಳುವಂತಹ ಸಂದರ್ಭದಲ್ಲಿತ್ತು. ಈ ಸಂದರ್ಭದಲ್ಲಿ ನಾನು ಕೂಡ ಅಸೆಂಬ್ಲಿನಲ್ಲೂ ಕೂಡ ನಾಲ್ಕಾರು ಬಾರಿ ಚರ್ಚೆ ಮಾಡಿ ಮಾನ್ಯ ಗೃಹ ಸಚಿವರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಕೋರಿಕೆಗೆ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಮರ್ಪಿಸಿದ. ಕಟ್ಟಡ ಬೇಗ ಪೂರ್ಣಗೊಂಡು ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಆಡಳಿತಾತ್ಮಕವಾಗಿ ಒಂದು ಉತ್ತಮವಾದಂಥ ಜನಕ್ಕೆ ಸೇವೆ ಕೊಡುವ ದೃಷ್ಟಿಯಲ್ಲಿ ಸಹಕಾರಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಕೆಗಳನ್ನು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜೂನ್ ಇಪ್ಪತ್ತೇಳರಂದು ಕೆಂಪೇಗೌಡ ಜಯಂತಿ ಅದ್ದೂರಿ ಆಚರಣೆಗೆ ಸಕಲ ಸಿದ್ಧತೆಗೆ ಮುಂದಾಗುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಪ್ರತಿ ಸರ್ಕಾರಿ ಕಚೇರಿಗೆ ವಿದ್ಯುತ್ ದೀಪಾಲಂಕಾರ ಕಡ್ಡಾಯ, ಅಧಿಕಾರಿಗಳು ಹಾಜರಿಗೆ ಕಟ್ಟಪ್ಪಣೆ, ಪ್ರತಿ ಜಯಂತಿ ಆಚರಣೆಗೆ ಸರ್ಕಾರ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ ನೀಡುವಂತೆ ಆಗ್ರಹಿಸಿದ ಶಾಸಕರು. ತಾಲೂಕಿನ ಗಡಿಭಾಗ ಕಾರೇಹಳ್ಳಿಯಲ್ಲಿರುವ ಪೊಲೀಸ್ ಉಪಠಾಣೆಗೆ ನಲವತ್ತು ಲಕ್ಷ ವೆಚ್ಚದಲ್ಲಿ ನೂತನ ಕಟ್ಟಡ ಕಟ್ಟಡಕ್ಕಾಗಿ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಹಿಂದೆ ಇದ್ದ ಬಿಜೆಪಿ ಸರ್ಕಾರ ಹಾಗೂ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ನೂತನ ಕಟ್ಟಡಕ್ಕೆ ಅನುದಾನ ನೀಡುವಂತೆ ನಿರಂತರ ಮಾಡಿದ ಮನವಿಗೆ ಇದೀಗ ಸ್ಪಂದನೆ ಎಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.